ನಿಮ್ಗೇನು ಕಷ್ಟ ಇತ್ತು ಅಜ್ಜಿ?
ನಮ್ಗೆ ಕಷ್ಟ ಅಂದರೆ ನಮ್ಮ ಮನೆ ಕಟ್ಟುವಾಗ ಯಾರೋ ಒಬ್ಬರು ಹಿಂಗೆ ಊರಾಗೇನೇನೆ ಮಾಡಿ ಸತ್ತೋಗ್ತಾ ಇದ್ದರು ನಮ್ಮ ಯಜಮಾನಪ್ಪನವರು.
ಹ್ಞೂ ಹಾಂ ಹಾಂ ಹಾಂ. ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಅಮ್ಮನವರ ಸನ್ನಿಧಾನದಲ್ಲಿ ಹರಕೆ ಹೊತ್ತಿರೋ ಭಕ್ತಾದಿಗಳು ಇವತ್ತು ಅಮ್ಮನಿಗಾಗಿ ಬೆಂಕಿ ಮೇಲೆ ನಡೀತಾ ಇದ್ದಾರೆ ಗೈಸ್. ಅಂದ್ರೆ ಅಗ್ನಿಕುಂಡದ ಮೇಲೆ ನಡೀತಾ ಇದ್ದಾರೆ. ಎಷ್ಟು ವಿಶೇಷವಾದಂತ ಮಾತು. ಅಮ್ಮನವರ ಪಾವಾಡು ಅಷ್ಟೇ ಇಷ್ಟಲ್ಲ, ಬಹಳಷ್ಟು ಇದೆ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಂದ ಭಕ್ತಾದಿಗಳು ಈ ಹರಕೆ ಹೊತ್ಕೊಂಡು ಅವ್ರಿಗೆ ಏನಾಗಿದೆ, ಏನ್ ಕಷ್ಟ ಇತ್ತು, ಏನ್ ಅಮ್ಮನ ಪರಿಹಾರ ಕೊಟ್ಟಿದ್ದಾಳೆ ಅಂತ ಕೂಡ ನಾನು ಕೇಳಿದ್ದೀನಿ. ಎಲ್ಲರ ಹತ್ರ ಮಾತಾಡಿಸ್ತೀನಿ ಸಹ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಯಾಕಂದ್ರೆ ಇಲ್ಲಿ ಬಂದ ಭಕ್ತಾದಿಗಳು ಅಗ್ನಿಕುಂಡ ಮೇಲೆ ನಡಿಬೇಕಂದ್ರೆ ಬಹಳ ಶಕ್ತಿ ಬೇಕು ಗೈಸ್. ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಆ ಶಕ್ತಿ ಕೊಟ್ಟು ಅವರ ಕಷ್ಟಗಳನ್ನು ಕಾಪಾಡಿದಲ್ಲ ಅಂದ್ರೆ ವಿಶೇಷವಾದಂತಹ ಇವತ್ತು ಸೂಚನೆ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋದ ಮುಂದಿನ ಭಾಗ ಸಹ ಬರುತ್ತೆ, ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಸ್ವಾಮಿಗಳು ಬಹಳ ಇಂಪಾರ್ಟೆಂಟ್ ಮೆಸೇಜ್ ಸಹ ಕೊಟ್ಟಿದ್ದಾರೆ. ಎಲ್ಲವನ್ನು ಅವರ ಜೀವನ ಹೆಂಗಿತ್ತು, ಏನಾಯ್ತು ಅಂತ ಸಹ ಹೇಳಿದ್ದಾರೆ. ಅದೆಲ್ಲ ನಿಮಗೆ ನಾನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕಾಗಿ ಅಮ್ಮನವರ ಶಕ್ತಿ ಬಗ್ಗೆ ಸಹ ಅವ್ರು ಹೇಳ್ತಾರೆ ಸ್ವಾಮಿಗಳು. ನೀವು ಅಮ್ಮನವರ ದರ್ಶನ ಮಾಡ್ಕೊಳ್ಳಿ, ನಿಮ್ಮ ಏನೇ ಕಷ್ಟ ಇರಲಿ ಅಮ್ಮನವರ ಸಮಯ ಸನ್ನಿಧಾನಕ್ಕೆ ಒಂದು ಸರಿ ಭೇಟಿ ನೀಡಿ, ಖಂಡಿತವಾಗಿ ನಿಮ್ಮ ಕಷ್ಟಗಳನ್ನು ಆ ಅಮ್ಮನ ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಮಾತಾಡೋಣ ಬನ್ನಿ.
ಹೆಸರು ಅರುಣ ಅಂತ.
ಹ್ಞೂ ಹ್ಞೂ
ಇವ್ರು ನಮ್ಮ ಹಸ್ಬೆಂಡು. ನಾವು ಬರೀ ಒಂದು ವರ್ಷ ಬಂದು ಬಿಟ್ಬಿಟ್ಟಿದ್ವಿ.
ಓಕೆ.
ಆಮೇಲೆ ಎರಡು ವರ್ಷ ಮೂರು ವರ್ಷ ಆದಮೇಲೆ ಫೋ ಫೋನಲ್ಲೆಲ್ಲ ನೋಡೋದು ಮಾಡ್ತಿದ್ವಿ.
ಹ್ಞೂ
ಅಯ್ಯೋ ಹೋಗೋದೇನಕ್ಕೆ ಬಿಡು, ಹೋಗಿ ಬಂದುಬಿಟ್ಟಿದ್ವಿ ಅಂತ ಸುಮ್ಮನೆ ಆಗ್ತಿದ್ನಿ. ಮತ್ತೆ ಇದ್ದಕ್ಕಿದ್ದಾಗೆ ಕೆಲ್ಸಕ್ಕೆ ಹೋಗೋದು, ಕೆಲ್ಸಕ್ಕೆ ಹೋಗ್ತಿದ್ರು ನಮ್ಮ ಯಜಮಾನ್ರು. ತುಂಬ ಹುಷಾರಿಲ್ದಿರ ಆಗೋಗಿತ್ತು. ಆವಾಗ ನಾನು ಇಟ್ಕೊಂಡು ಹಾಸ್ಪೆಟ್ಲು ಅದು ಇದು ತೋರಿಸ್ನಿ, ಎಲ್ಲೂ ವಾಸ ಆಗಲಿಲ್ಲ. ಮತ್ತು ಇಲ್ಲಿಗೆ ಫೋನ್ ಮಾಡಿದೆ ನಾನು, ಇಲ್ಲಿ ಕರ್ಕೊಂಬರ್ಬೇಕಮ್ಮ ಅಂತ ಹೇಳಿದರು. ಹನ್ನೆರಡು ಗಂಟೆ ರಾತ್ರಿ ಕರ್ಕೊಂಬಂದಿದ್ದೀವಿ ಇಲ್ಲಿಗೆ.
ಹ್ಞೂ ಹ್ಞೂ
ಕರ್ಕೊಂಬಂದಮೇಲೆ ಇಲ್ಲಿ ನೋಡೋಷ್ಟೊತ್ತಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು. ಇಲ್ಲೆಲ್ಲ ನೋಡಿಕೊಂಡು ಅವತ್ತು ನಾಳೆ ಅಮಾವಾಸ್ಯೆ ದಿವಸ ಬರಲೇಬೇಕಂತ ಹೇಳಿದರು.
ಹ್ಞೂ
ಆವತ್ತು ಕರ್ಕೊಂಡು ಬಂದಿದ್ವಿ. ಕರ್ಕೊಂಬಂದಮೇಲೆ ಇಲ್ಲೆಲ್ಲ ಒಂಥರ ಆಡೋದು, ಇದು ಊಟದ ಮೇಲೆ ಗಮನ ಇರಲ್ಲ ಫಸ್ಟು.
ಹ್ಞೂ
ನನ್ನನ್ನು ನೋಡಿದ್ರು ನನ್ನ ಮಗನ ನೋಡಿದ್ರು ಬೈಯೋದು ಹೊಡಿಯೋದು ಬರೀ ಅದೇನೇ ಮಾಡ್ತಿದ್ರು.
ಹ್ಞೂ
ಹಂಗೆಲ್ಲ ಮಾಡ್ತಿದ್ದಕ್ಕೆ ನನಗೆ ಅನುಮಾನ ಬಂತು, ಇದು ಏನೋ ಹೆಚ್ಚು ಹೆಚ್ಚು ಕಮ್ಮಿ ಆಗಿದೆ ಅಂತ.
ಹ್ಞೂ ಆಗಿದೆ. ಹಾಂ ಹಾಂ
ಅದಕ್ಕೋಸ್ಕರ ಇಲ್ಲೇ ಅಮಾವಾಸ್ಯೆ ದಿವಸ ನೈಟೆಲ್ಲ ಇಲ್ಲೇ ಇದ್ಕೊಂಡು ಪೂಜೆ ಎಲ್ಲ ಮಾಡಿ ಅಮ್ಮಂದು ತಾಯ್ತ ಎಲ್ಲ ಹಾಕ್ಸ್ಬಿಟ್ಟು ಆವತ್ತು ಸ್ವಲ್ಪ ಸರಿ ಹೋದರು.
ಹ್ಞೂ
ಸರಿ ಹೋದ್ಮೇಲೆ ಅವತ್ತು ಮಾರನೇ ದಿವಸ ಮನೆಗೆ ಹೋದ್ವಿ. ಮತ್ತೆ ಆ ಥರನೇ ಸ್ವಲ್ಪ ಸ್ವಲ್ಪ ಆಯಿತು.
ಹ್ಞೂ
ಆವತ್ತು ಅವ ಇಡೀ ರಾತ್ರಿನೇ ದಿಢೀರಂತ ಇಲ್ಲಿಗೆ ಬಂದುಬಿಟ್ವಿ.
ಹ್ಞೂ
ಬಂದುಬಿಟ್ಟು ಅವರು ಇಲ್ಲಮ್ಮ ಮಾಲೆ ಹಾಕಲೇಬೇಕು, ಅಮ್ಮನ ಮಾಲೆ ಬಿದ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಜಾಸ್ತಿ ಹೆಚ್ಚು ಕಮ್ಮಿ ಆಗೋಗಿತ್ತಂತ ಹೇಳಿದ್ರು.
ಹ್ಞೂ ಹ್ಞೂ
ನಾವು ಹಿಂದೆ ಮುಂದೆ ನೋಡಲಿಲ್ಲ. ನಾವು ಮೂರನ್ನ ನನ್ನ ಮಗನು, ನಮ್ಮ ಹಸ್ಬೆಂಡ್ ನಮ್ಮ ಹಸ್ಬೆಂಡು ನನ್ನ ಮೂರು ಜನನು ಮಾಲೆ ಹಾಕಿದ್ದೀವಿ ಮಾಲೆ ಹಾಕಿದ್ದೀವಿ.
ಮಾಲೆ ಹಾಕಿದ್ದಾರೆ.
ಅವ್ರು ಇಪ್ಪತ್ತೊಂದು ದಿವಸ ಹಾಕಿದ್ದಾರೆ, ನಾವು ಐದೈದು ದಿವಸ ಹಾಕಿದ್ದೀವಿ.
ಹ್ಞೂ ಓಕೆ.
ಮುಂದಿನ ವರ್ಷಕ್ಕೂ ಆ ಅಮ್ಮನ ನಮ್ಗೆ ಇನ್ನೂ ಚೆನ್ನಾಗಿ ಒಳ್ಳೇದು ಮಾಡಿದ್ರೆ ನಲ್ವತ್ತೆಂಟು ದಿವ್ಸಕ್ಕೆ ಹಾಕಕ್ಕೆ ರೆಡಿ ಆಗಿದ್ದೀವಿ.
ಹೌದಾ?
ಹ್ಞೂ
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಇಷ್ಟೇ ಹೇಳೋದು, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಮಾಡ್ತಾ ಇದೆ ಅಮ್ಮ, ಇನ್ನೂ ಮಾಡಬೇಕು.
ಹ್ಞೂ ಹ್ಞೂ ಅಂತ ಹೇಳ್ತೀರಾ?
ಹ್ಞೂ ಎಲ್ಲರಿಗೂ ಅನುಕೂಲ ಆಗಿದೆ, ಇನ್ನೂ ಜಾಸ್ತಿ ಜನ ಇಲ್ಲಿಗೆ ಬರಲೇಬೇಕು, ಎಲ್ಲ ಒಳ್ಳೇದಾಗುತ್ತೆ, ಎಲ್ಲರೂ ಬರಲೇಬೇಕು.
ಹ್ಞೂ ಹೌದಾ? ಕಷ್ಟ ಇರೋರೆಲ್ಲ ಬನ್ನಿ ಅಂತ ಹೇಳ್ತಾ ಇದ್ದೀರಾ ನೀವು?
ಯಾವುದಕ್ಕೂ ಹಿಂದೆ ಹೋಗೋದೇ ಇಲ್ಲ ಅಮ್ಮ.
ಹ್ಞೂ
ಇಂಥ ಕಷ್ಟ ಅಂದರೆ ಪರಿಹಾರ ಸಿಕ್ಕೇ ಸಿಗುತ್ತೆ ಇಲ್ಲಿ.
ಆಯ್ತಮ್ಮ, ಭಾಳ ಧನ್ಯವಾದಗಳು ನಿಮಗೆ, ಖುಷಿಯಾಗಿರಿ.
ಹ್ಞೂ.
ಹ್ಞೂ ಸೂಪರ್.
ಸರ್ ಇದು ಬಂದು ಒಂದು ಶಕ್ತಿ ಮತ್ತು ವೀರಭದ್ರ ಮತ್ತು ಗಣೇಶ ಒಂದು ಆಗ ನಮ್ಮೊಂದು ಬ್ಲ್ಯಾಕ್ ಅಂತ ಹೇಳ್ಬಿಟ್ಟು ಇವಕ್ಕೆಲ್ಲ ಒಂದು ಇದು ಸರ್, ಇದು ಒಂದು ಮನೆ ಅಂತಲೇ ಹೇಳ್ಬಹುದು.
ಹಾಂ ಹ್ಞೂ ಹ್ಞೂ ಹಾಂ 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 ಓಕೆ.
ಅಲ್ಲಿ ನೋಡಿ, ಅಲ್ಲಿ ಸ್ವಲ್ಪ ಶಕ್ತಿಗೆ ಒಂದು ಸ್ವಲ್ಪ ಮೈಗೆ ಹುಷಾರಿಲ್ಲ, ಅಲ್ಲಿ ಇದು ಮಾಡಿ ಸ್ಟೇ ಮಾಡಿದ್ದೀರಿ.
ಹ್ಞೂ ಓಕೆ ಓಕೆ ಓಕೆ
ಇಲ್ಲಿ ಯಾರು ಅಷ್ಟೊಂದು ಮಲ್ಕೊಳಲ್ಲ, ಯಾಕಂದ್ರೆ ಇವುಗೋಸ್ಕರ ಸ್ವಲ್ಪ ಮುಡುಪಾಗಿ ಇಟ್ಟಿದ್ದೀವಿ.
ಹಾಂ ಹಾಂ ಓಕೆ ಓಕೆ.
ಸೇಫ್ಟಿ ಸರ್ ಇವಾಗ, ಯಾಕಂದ್ರೆ ನಮ್ಮೊಂದು ಇದೊಂದು ಇವು ಸೇಫ್ಟಿ ನೋಡಿ ಇಷ್ಟೆಲ್ಲ ಮಾಡಿದ್ದೀನಿ ನಾನೊಂದಿದು.
ಹ್ಞೂ ಹ್ಞೂ ಓಕೆ. ಹ್ಞೂ ಸ್ವಾಮಿಗಳೇ, ಇದೆಲ್ಲ ನೈಟಲ್ಲಿ ಯಾಕೆ ಕೇಳ್ತಾ ಇದ್ದೀರಂದರೆ, ಯಾವಾಗೂ ನಿಮ್ಮ ವಿಡಿಯೋಗಳು ನಾವು ಯೂಟ್ಯೂಬ್ ಬಿಟ್ಟಾಗ ಇವತ್ತುವರೆಗೂ ಈ ಥರ ತೋರಿಸಿಲ್ಲ ನಾವು.
ಬನ್ನಿ ಸರ್, ನಮ್ಮ ಮನೆ ತೋರಿಸ್ತೀನಿ.
ಅದಕ್ಕಾಗಿ ಇವತ್ತು ಎಲ್ರಿಗೂ ಗೊತ್ತಾಗಲಿ, ನೀವು ಸ್ವಾಮಿಗಳಾಗಿ ಏನು ಇದರ ಅಮ್ಮನ ಶಕ್ತಿ ಇದೆ, ಅಮ್ಮನ ಪವರ್ಫುಲ್ ಆದ ಶಕ್ತಿ ಇದೆ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಎಲ್ರಿಗೂ ಅವರ ಸೊಲ್ಯೂಷನ್ ಏನೇ ಕಷ್ಟ ಇರಲಿ ಪರಿಹಾರ ಆಗ್ತಾ ಇದೆ. ಆದರೆ ನವೀನ್ ಸ್ವಾಮಿಗಳು ಇವತ್ತು ಹೆಂಗಿರ್ತಾರೆ, ಅವರು ಎಲ್ಲಿ ಅರಮನೆಯಲ್ಲಿ ಇರ್ತಾರ ಅಂದರೆ, ನನ್ನ ಕ್ವಶನ್ ಅಂದರೆ, ಅರಮನೆ ಅಂದರೆ ಏನೋ ಒಂದು ಜಾಗ, ಒಂದು ಮನೆ, ಎಲ್ರಿಗೂ ಗೊತ್ತಾಗಲಿ ಅನ್ನೋ ಒಂದು ಪ್ರಯತ್ನ, ಎಲ್ಲಿರ್ತೀರಾ ಅಂತ ನಮಗೆ, ನಾನು ಅಲ್ಲೇ ಕೇಳಿದ್ದೆ ನಿಮಗೆ, ಇವಾಗೂ ಕೇಳ್ತಾ ಇದ್ದೀನಿ, ನಿಮ್ಮ ಮನೆ ತೋರಿಸಿ ಸ್ವಾಮಿಗಳೇ.
ಹಾಂ ಕೇಳಿರಿ ಸರ್, ಎಷ್ಟೋಕ್ಕಿಂತ ನೀವು ಕೇಳಿದ್ದೀರಾ, ಆದರೆ ನಾನು ಹೇಳೋಕ್ಕಾಗಿಲ್ಲ.
ಹಾಂ
ಯಾಕಂದ್ರೆ ನನ್ನ ಮನೆ ಅಂದ್ರೆ ಯಾವ ಥರ ಇದೆ ಅಂದರೆ ನೀವೇ ಒಂಥರ ಮುಜುಗರ ಪಟ್ಬಿಡ್ತೀರಾ.
ಹಾಂ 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 ಹಾಂ
ಸೀರಿಯಸ್ಲಿ ಸರ್, ಆ ಥರ ಇದೆ. ಯಾಕಂದರೆ ಇಷ್ಟು ಮಾಡ್ದನ್ಕ ನನ್ನ ಮನೆ ಇವ್ರ ಮನೆ ಯಾಕೆ ಕಟ್ಸ್ಕೊಂಡಿಲ್ಲ, ಏನು ಎತ್ತ ಅನ್ನೋದು ನಿಮಗೂ ಒಂದು ಕ್ವಶನ್ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದೌದು.
ಬಟ್ ನನ್ನೊಂದು ಸುಖಕ್ಕಿಂತ ನೋಡಿ ಸರ್, ಇದಾಗ್ಬೋದು, ಅಮ್ಮನಾಗ್ಬೋದು, ಈ ಒಂದು ಕ್ಷೇತ್ರ ಬೆಳೆಯೋಕ್ಕಾಗ್ಬೋದು, ಅಕಸ್ಮಾತ್ ಬಂದಂಥ ಭಕ್ತಾದಿಗಳಿಗಾಗ್ಬೋದು, ಫಸ್ಟ್ ಇವರೆಲ್ಲ ನನಗೆ ಇಂಪಾರ್ಟೆಂಟ್ ಸರ್.
ಹ್ಞೂ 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 ಹ್ಞೂ
ಇವರೆಲ್ಲ ಇಂಪಾರ್ಟೆಂಟ್ ಆದ್ಮೇಲೆ ನಂದು.
ಹೌದೌದು.
ಯಾಕಂದರೆ ಇವಾಗ ಒಂದು ನಾನು ನನ್ನನ್ನೇನು ಸರ್ ಇಲ್ಲಿ ಮೂಲವಾಗಿ ನಿಲ್ ನಿಲ್ಸಿರ್ತಾರೆ.
ಹ್ಞೂ ಹ್ಞೂ ಓಕೆ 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 ಓಕೆ
ಯಾಕಂದ್ರೆ ಇಷ್ಟು ಮಾಡಿದ್ದಾದ್ಮೇಲೆ ನನ್ನ ನನ್ನನ್ನು ನೋಡ್ಕೊಬೇಕು. ಅದು ಬಿಟ್ಟು ನನ್ನ ನಾನು ಸುಖವಾಗಿದ್ದು ಬರೋಂಥವ್ರಿಗೆ ಎಲ್ಲರಿಗೂ ನಾನು ಅದನ್ನು ಇವಾಗ ನೋಡಿ ಎಂಥ ಕೋಲ್ಡ್ ಕ್ಲೈಮ್ಯಾಕ್ಸ್, ಈ ಕ್ಲೈಮ್ಯಾಕ್ಸ್ ಈ ಥರ.
ಹ್ಞೂ ಹೌದು. ಅರೆ ಚಳಿ ಭಾಳ ಆಗ್ತಾಯಿದೆ ಸ್ವಾಮಿಗಳೇ, ನಿಮ್ಮ ಮನೆ ನೋಡಿಸಿ ಪಟಾಪಟ್ ನಮಗೆ, ಯಾಕಂದರೆ ಎಲ್ಲ ಆತುರದಾಗಿರ್ತಾರೆ, ನಮಗೂ ಸ್ವಲ್ಪ ಇದಿರ್ತದಲ್ಲ, ಕ್ಯೂರಿಯಾಸಿಟಿ ಇರ್ತದೆ ಸ್ವಾಮಿಗಳೇ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್. ಬನ್ನಿ ಸರ್. ಕ್ಯೂರಿಯಾಸಿಟಿ ಏನು ಸರ್, ಬನ್ನಿ ಸರ್. ಇಲ್ಲಿ ನೋಡಿ ಸರ್, ಒಂಥರ ಬಂಡೆ ಇದು.
ಹಾಂ ಹಾಂ
ಈ ಒಂದು ಬಂಡೆ ಮೇಲೆ
ಬಂಡೆ ಮೇಲೆ ಬಂಡೆ ಮೇಲೆ ಅಂದರೆ ಅರ್ಥ ಆಗಿಲ್ಲ ಸ್ವಾಮಿಗಳೇ, ಮನೆಯಲ್ಲಿ?
ಸರ್ ಹೇಳಿ ಸರ್, ಇದು ಇಲ್ಲಿದೆ ನೋಡಿ ಸರ್. ಈ ಮರ ಬಿಟ್ಟರೆ ನಮ್ಮ ಮನೆ ಸರ್.
ಓಹ್, ಏನು ಕಾನಗಿರಿಗೆ ಕೆಳಗಡೆನಾ?
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಹಾ
ಇಲ್ಲಿ ನೋಡಿ ಸರ್, ಇದೇ ನನ್ನ ಮನೆ, ಇದೇ ನನ್ನ ಮನೆ, ಅರಮನೆ ಸರ್ ಇದು.
ಹಾ
ಸೀರಿಯಸ್ಲಿ ಸರ್, ಎಷ್ಟು ಬೆಚ್ಚಗಿರುತ್ತೆ ಸೀರಿಯಸ್ಲಿ ಸರ್, ಎಷ್ಟು ಬೆಚ್ಚಗಿರುತ್ತಂದ್ರೆ ಒಂದು ಮೋಲ್ಡ್ ಹಾಕಿ ಫುಲ್ಲು ಇದು ಮಾಡ್ರೋ ಅಷ್ಟೊಂದು ಬೆಚ್ಚಗಿರೋದಿಲ್ಲ.
ಏನು ಸ್ವಾಮಿ ತಮಾಷೆ ಮಾಡಬೇಡಿ ನೀವು. ಹಾಂ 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 ಓಕೆ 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 ಸ್ವಾಮಿಗಳೇ, ಇದು ಮನೆ ಅಲ್ಲ, ನಿಮ್ಮ ಮನೆ ತೋರಿಸ್ತಾ ಇದ್ದೀರಾ, ತಮಾಷೆ ಮಾಡ್ತಾ ಇದ್ದೀರಾ ಸ್ವಾಮಿಗಳೇ.
ಸೀರಿಯಸ್ಲಿ ಸರ್, ಅಷ್ಟೊಂದು ಸಖತ್ತಾಗಿರುತ್ತೆ, ಒಳ್ಳೆ ನಿದ್ದೆ ಬರುತ್ತೆ ಸರ್.
ನಮ್ಮ ನೋಡೋ ಭಕ್ತಾದಿಗಳಿಗೆ ಆಶ್ಚರ್ಯ ಆಗ್ತದೆ ಸ್ವಾಮಿಗಳೇ, ಇದೆಲ್ಲ ಏನಿದು ಹಿಂಗೆ ಅಲ್ಲ?
ಸೀರಿಯಸ್ಲಿ ಸರ್. ಹಾಂ ಸರ್ ನೋಡಿ ಸರ್, ಇದೇ ಇದೆ ಸರ್, ನನ್ನ ಅರಮನೆ ಇದೆ ಸರ್, ನನ್ನ ಅರಮನೆ ಇದೆ ಸರ್, ನನ್ನ ಅರಮನೆ ಇದೆ ಸರ್.
ಹಾಂ ಹೌದಾ?
ಇಲ್ಲಿ ನೋಡಿ ಯಾವ ಥರ ಇದೆ, ಹೆಂಗಿದೆ. ಯಾಕಂದರೆ ಇಲ್ಲೇ ಒಂದು
ಅಲ್ಲ ಸ್ವಾಮಿಗಳೇ, ನೂರಾರು ಭಕ್ತಾದಿಗಳು ಬಂದು ಇಲ್ಲಿ ಅಮ್ಮನವ್ರ ಸೇವೆಯಲ್ಲಿ ಇರ್ತಾರೆ, ನಿಮ್ಗೆ ಏನು ಬೇಕಾದರೂ ಕೊಡ್ಬೋದಲ್ಲ?
ಸರ್ ಕೊಡ್ತಾರೆ ಸರ್, ಅದು ಅಮ್ಮನಿಗೆ ಸರ್ ಸಂಬಂಧಪಟ್ಟಿತ್ತು ಸರ್, ನನಗೆ ಸಂಬಂಧಪಟ್ಟಿತ್ತಲ್ವಲ್ಲ ಸರ್. ಯಾಕಂದ್ರೆ ನಾನು ಕೂಲಿಯನ್ ಇಲ್ಲಿ, ಕೂಲಿಯನ್ಗೆ ಏನು ಬೇಕೋ ಅದಷ್ಟೇ ಕೂಲಿಯನ್ ಸರ್.
ಹಾಂ
ನಾನು ಇಲ್ಲಿ ಕೂಲಿಯನ್ಗೆ ಕೂಲಿಯನ್ ಯಾವ ಥರ ಇರ್ಬೇಕು ಅದೇ ಥರ ಇರ್ಬೇಕು ಸರ್. ಯಾಕಂದ್ರೆ ಓನರ್ ಅಮ್ಮನ್ ಸರ್, ಅಮ್ಮನ ಮೆರಿಬೇಕು ಸರ್. ಇಲ್ಲ ಅಮ್ಮನ ಮೆರ್ರೇ ನಾನು ಇಲ್ಲಿ ನನ್ನ ಗುಡಿಸ್ಲಲ್ಲಿ ಮೂರು ಟೈಮ್ ಅನ್ನ ಸಾಕು ಸರ್.
ಅಲ್ಲ, ಅಮ್ಮನ ಶಕ್ತಿದು ಪ್ರಪಂಚ ನೋಡ್ತಾ ಇದೆ ಸ್ವಾಮಿಗಳೇ, ಅದರಲ್ಲಿ ಏನು ಡೌಟೇ ಇಲ್ಲ. ಏನೇ ಕಷ್ಟ ಇರಲಿ ಪರಿಹಾರ ಆಗ್ತಾ ಇದೆ, ನಾವು ಕೇಳಿದ್ದೀರಿ ಸಹ. ಆದರೆ ನೀವು ಹಿಂಗಿರ್ತೀರ ಅಂತ ನನಗಂತೂ ಒಂಥರ ಆ ಸ್ವಾಮಿಗಳೇ ಆಶ್ಚರ್ಯ ಆಗ್ತಾ ಇದೆ ಸ್ವಾಮಿಗಳೇ ನಿಜವಾಗ್ಲೂ.
ಸರ್ ನಮ್ಗೆ ಏನು ಗೊತ್ತಾ ಸರ್, ಈ ಒಂದು ಜೀವನ ಏನಂದ್ರೆ, ಯಾಕಂದ್ರೆ ಇದು ಬಾಡಿಗೆ ಮನೆ ಸರ್.
ಹ್ಞೂ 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 ಓಕೆ.
ಸೀರಿಯಸ್ಲಿ ನಮ್ಮ ಮನೆ ಸರ್.
ಅಲ್ಲ, ಕೆಲವರು ನಾನು ಹೇಳ್ತಾ ಇದ್ದೀನಿ ಸ್ವಾಮಿಗಳೇ, ಏಕೆಂದರೆ ಭಕ್ತಾದಿಗಳು ಕೆಲವರು ಕಮೆಂಟ್ ಆಗ್ಬೋದು, ಏನು ನಿಜ ಹೇಳ್ತಾ ಇದ್ದೀರಾ ಅನ್ನೋ ಒಂದು ಪ್ರಶ್ನೆ ಇರ್ತದೆ ಅಷ್ಟೇ ಅಂತೀರಾ?
ಸರ್ ಯಾರು ಬೇಕೋ ಬಂದು ನೋಡಿ ಸರ್. ಯಾಕಂದ್ರೆ ಒಂದು ಒಂದು ನೈಟ್ ಅಲ್ಲ ಸರ್, ಎರಡು ನೈಟ್ ಇಲ್ಲೇ ಉಳ್ಕೊಂಡ್ಲಿ, ನಾವು ಇಲ್ಲೇ ಮಲ್ಕೊಂತೀವಿ, ನಾವು ಇಲ್ಲೇ ನಿದ್ದೆ ಮಾಡ್ತೀವಿ.
ಹಾಂ ಓಕೆ ಓಕೆ. ಅಂದರೆ ನೀವು ಅಮ್ಮನ ಸನ್ನಿಧಾನಕ್ಕೆ ಬಂದೋದಕ್ಕೆ ಏನು ಭಕ್ತಾದಿಗಳಿಗೆ ಒಳ್ಳೇದಾಗಲಿ ಅಂತ ಮಾಡ್ತಾ ಇದ್ದೀರಾ?
ಅವ್ರಿಗೂ ಒಳ್ಳೇದಾಗ್ಬೇಕು ಸರ್. ನಮ್ಗೇನು ಗೊತ್ತಾ ಸರ್, ನನ್ನ ತಾಯಿ ನನ್ನ ತಾಯಿ ಖುಷಿಯಾಗೋಳ, ನನ್ನ ತಾಯಿ ಚೆನ್ನಾಗವಳ, ನಾನು ಎಲ್ಲಿ ಮಲ್ಕೊಂಡೆ ಸರ್?
ಹಾಂ ಹಾಂ ಹ್ಞೂ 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 ಓಕೆ.
ನನ್ನ ತಾಯಿ ಪಾಕ ನನ್ನ ನನ್ನ ತಾಯಿ ಕಾಲು ಕೆಳಗಡೆ ಏನು ಎಲ್ಲೋ ಅಂತ ಮಲ್ಕೊಂಡ್ರೆ ಸಾಕು ಸರ್.
ಹ್ಞೂ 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 ಹ್ಞೂ
ನನಗೇನು ಸರ್ ಬೇಕಾಗೈತೆ ಅವಶ್ಯಕತೆ ಇಲ್ಲ ಸರ್.
ಓಕೆ.
ನನಗೇನು ಗೊತ್ತಾ ಸರ್ ಬೇಕಾಗಿರೋದು, ಯಾಕಂದ್ರೆ ನಮ್ಮ ಅಪ್ಪ ಆಗ್ಬೋದು, ನಮ್ಮಮ್ಮ ಆಗ್ಬೋದು, ಏನೋ ಒಂದು ಮಾಡ್ಕೊಂಡಿದ್ದಾರೆ ಅವರು, ಅವರು ಅವರು ಒಂದು ಇದಕ್ಕೆ ತಕ್ಕ ಮಾಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಇದು ನನ್ನ ಒಂದು ಇದಕ್ಕೋಸ್ಕರ ಸರ್ ನನ್ನೊಂದು ಅಮ್ಮನ ಒಂದು ನನಗೇನು ಕೊಟ್ಟಿದ್ದಳು ಅದಕ್ಕೆ ತಕ್ಕಂಗೆ ನಾನು ಮಾಡಿದ್ದೀನಿ ಸರ್.
ಹ್ಞೂ
ನನ್ನ ಆಸ್ತಿ ಇದೆ ಇಷ್ಟೇ ಸರ್, ನನ್ನ ಆಸ್ತಿ ಇಷ್ಟೇ ಸರ್.
ಅಲ್ಲ, ಅದೇ ನಾನು ಆಶ್ಚರ್ಯ ಆಗ್ತಾ ಇದ್ದೀನಿ ಸ್ವಾಮಿಗಳೇ. ಇಷ್ಟು ದಿನ ನಾನು ಯಾವಾಗೂ ನಾನು ನೋಡೇ ಇಲ್ಲ ಈ ಥರ. ಆ್ಯಕ್ಚುಲಿ ಇವತ್ತು ಇದು ಈ ಮಾತುಗಳೆಲ್ಲ ಯಾಕೆ ಹೇಳ್ತಾ ಇದೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ, ಯಾಕೆ ಏನು ಅಂತ.
ಸರ್ ಅರಮನೆಗಿಂತ ಒಂದು ಗುಡಿಸಲಲ್ಲಿ ಇರೋ ಸುಖನೇ ಬೇರೆ ಸರ್.
ಹ್ಞೂ ಹ್ಞೂ ಓಕೆ.
ಯಾಕಂದ್ರೆ ನನಗೂ ಗೊತ್ತಿರಲಿಲ್ಲ.
ಹ್ಞೂ
ಯಾಕಂದ್ರೆ ನಾನು ತುಂಬ ಒಂದು ಒಳ್ಳೊಳ್ಳೆ ಬಿಲ್ಡಿಂಗ್ಸಲ್ಲಿ ಮಲ್ಕೊಂಡಿದ್ದೀನಿ, ಚೆನ್ನಾಗಿರೋ ಇದ್ರಲ್ಲಿ ಮಲ್ಕೊಂಡಿದ್ದೀನಿ.
ಓಕೆ ಓಕೆ ಓಕೆ
ನಮ್ಮ ರಿಲೇಟಿವ್ ಎಲ್ಲ ತುಂಬ ಒಳ್ಳೆ ಒಳ್ಳೆ ಅಫಿಷಿಯಲ್ ಆಗಿದ್ದಾರೆ.
ಹ್ಞೂ ಹ್ಞೂ
ಆದ್ರೂ ಯಾಕಂದ್ರೆ ನಂದು ಒಂದು ಊರಲ್ಲಿ ಒಂದು ಸೈಟ್ ಇದೆ, ಅಲ್ಲೂ ನನ್ಗೆ ಕಟ್ಟು, ಯಾಕಂದ್ರೆ ನಮ್ಮ ಅಪ್ಪವರು ಕಟ್ಟಿದ್ದಾರೆ, ನಮ್ಮ ಅಮ್ಮವರೆಲ್ಲ ಇಬ್ಬರು ಸೇರ್ಕೊಂಡು ಕಟ್ಟಿರೋವಂಥ ಒಂದು ಜಾಗ ಇದೆ.
ಹ್ಞೂ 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 ಹ್ಞೂ
ಬಟ್ ನನಗೆ ಅದಿಷ್ಟ ಇಲ್ಲ ಸರ್. ನನಗೇನು ಗೊತ್ತಾ, ನನ್ನ ತಾಯಿ ಕೊಟ್ಟಿರೋದು ನನಗಿಷ್ಟೇ. ನೋಡಿ ಹೆಂಗಿದೆ ಒಂಥರ ಇಬ್ಬರದು, ನಂದು ನಮ್ಮ ಮಿಸಸ್ ಸಂಸಾರ ಮಾಡಕ್ ಸಾಕು ಸರ್.
ಹ್ಞೂ ಹ್ಞೂ ಅದೇ ಸರ್. ಹ್ಞೂ ಅದೇ ಸ್ವಾಮಿಗಳೇ, ನಾನು ಆಶ್ಚರ್ಯ ಆಗ್ತಾ ಇದ್ದೀನಿ ಆ್ಯಕ್ಚುಲಿ ಒಂದು.
ಸರ್ ಇದೆಲ್ಲ ಬಾಡಿಗೆ ಮನೆ ಸರ್. ನಮ್ಮ ಸ್ವಂತ ಮನೆ ನಾನು ತೋರಿಸ್ತೀನಿ ಬನ್ನಿ ಸರ್.
ಹಾಂ ಹಾಂ
ನಮ್ಮ ಸ್ವಂತ ಮನೆ ಎಲ್ಲೈತೆ ನಾನು ತೋರಿಸ್ತೀನಿ.
ಓಕೆ ಓಕೆ ಹಾಂ ಹಾಂ ಹಾಂ
ಒಂದ್ ಐದು ಒಂದ್ ಐದು ನಿಮಿಷ ಬನ್ನಿ ಸರ್ ನನ್ನ ಜೊತೆ ಸಾಕು, ನಾನು ತೋರಿಸ್ತೀನಿ ಸರ್ ಹೆಂಗೈತೆ ಅನ್ನೋದು. ಆ ಸ್ವಂತ ಮನೆ ನೋಡ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಆಶ್ಚರ್ಯ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅನ್ನೋದು.
ಹೌದಾ?
ಹೌದು, ಬನ್ನಿ ನಡಿ ಹೋಗೋಣ.
ಬನ್ನಿ ನೋಡಿಸಿ ಹಂಗಾದ್ರೆ. ಶಕ್ತಿ ಜ್ಞಾನದೇವಿ ಮಾಲೆಗಳನ್ನು ಹಾಕಿರೋರು ನೂರಾರು ಭಕ್ತಾದಿಗಳು ಇವತ್ತು ಇಲ್ಲಿ ಸೇರಿದ್ರು. ಕಂಪ್ಲೀಟ್ ಆಗಿ ನಾನು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿಸ್ತೀನಿ. ಅಲ್ಲೋ ಸ್ವಾಮಿಗಳು ಒಂದು ಮನೆ ಅಂತ ಹೇಳಿದ್ದಾರೆ, ಆ ಮನೆಯನ್ನು ಕೂಡ ಎರಡನೇ ಭಾಗದಲ್ಲಿ ನಾನು ತೋರಿಸ್ತೀನಿ. ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದರೆ ಅವರ ಜೀವನ ಶೈಲಿ ಸ್ವಲ್ಪ ಹೇಳ್ಬೇಕು ನಾನು, ಜನಗಳಿಗೆ ಗೊತ್ತಾಗಬೇಕು. ಯಾಕಂದರೆ ಸನ್ನಿಧಾನ ಇಟ್ಕೊಂಡು ಇಲ್ಲಿ ಬರೋ ಭಕ್ತಾದಿಗಳಿಗೆ ಅಮ್ಮನ ಪರಿಹಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಬಂದು ಅಮ್ಮನ ಸೇವೆಯಲ್ಲಿ ಪಾತ್ರರಾಗಬೇಕು ಅಂತ ಸ್ವಾಮಿಗಳು ಹೇಳಿದ್ದಾರೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಗೈಸ್. ಹಾಂ ಹಾಂ
ನೋಡಿಸಿ ತೋರಿಸಿದ್ರು, ಅವ್ರಿಗೂ ಬೆಟ್ರ್ ಆಯಿತು.
ಯಾರೋ ಒಬ್ಬರು ನಮ್ಗೆ ಕೇಳಿದ್ರು ನಮ್ಮೂರಾಗೆ ಇಲ್ಲಿ ಚೆಂದಾಗಿ ಇಲ್ಲಿಗೆ ಬರ್ತಾ ಹೋಗ್ತಾ ಅವ್ರ್ಕ ಪರವಾಗಿಲ್ಲ, ಆ ಅಮ್ಮನ್ನ ಮಾಡಿಸ್ಕೊಟ್ಟವ್ರಂತೆ ಒಂದು ಇಪ್ಪತ್ತೈದು ಸಾವಿರ.
ಹಾಂ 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 ನಿಮ್ಗೇನು ಕಷ್ಟ ಆಯ್ತು ಅಜ್ಜಿ?
ನಮ್ಗೆ ಕಷ್ಟ ಅಂದರೆ ನಮ್ಮ ಮನೆ ಕಟ್ಟೋವಾಗ ಯಾರೋ ಒಬ್ಬರು ಹಿಂಗೆ ಊರಾಗೆ ನೆನೆ ಮಾಡಿ ಸತ್ತೋಗ್ತಾ ಇದ್ದರು ನಮ್ಮ ಯಜಮಾನಪ್ಪನವರು.
ಹ್ಞೂ ಹಾಂ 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 ಹಾಂ
ಏನೋ ಸ್ವಾಮಿಗಳೇನೇನೆ ಇಂಥ ನಿಮ್ಮಂಥ ಜನಗಳಿಗೆ ಹೇಳಿ ಅಲ್ಲಿಗೆ ಕರ್ಸ್ಕೊಂಡ್ರಿ ಬಂದು ಏನು ಈಚೆ ಕಡೆಗೆ ಇಕ್ಬಿಟ್ಟಿದ್ರಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಬಂದು ನಮ್ಗೆ ಅವಾಗ ಚೆಂದಾಗಿ ಅವಾಗ ನಮ್ಗೆ ಇಲ್ಲಿ ನಮ್ಮ ಇದು ಮಾಡ್ತೀವಿ ಕೆಲಸ ಆಗೈತೆ, ಮತ್ತು ನಾನು ಮೇಲು ಮಾಡ್ತೀನಿ ಅಂತ ಎಲ್ಲ ಹೇಳಿದ್ರು.
ಹಾಂ ಕೆಲಸಗಳಾಗಿದೆ. ಹಾಂ ಹಾಂ ಇವಾಗ ಹೆಂಗೆ ಮೇಲ್ ಮಾಡಿದ್ದಾರಾ?
ಹ್ಞೂ ಮೇಲು ಮಾಡಿ ಹ್ಞೂ ಹ್ಞೂ ಚೆನ್ನಾಗಿದ್ದೀರಿ ಸರ್.
ಮೇಲಾಗಿದೆ. ಇವಾಗ ಅನ್ಯೋನ್ಯವಾಗಿದ್ದೀರಾ ಎಲ್ಲ?
ಚೆನ್ನಾಗಿ
ಅದಕ್ಕೆ ಮೂರು ದಿವಸ ಹಂಗೆ ಮಾಲೆ ಹಾಕಿ ನಾನು ಮೊದಲೇ ಹೇಳಿದ್ರು, ಸುಮ್ಮನೆ ಹಂಗೆ ಮಾಲೆ ಹಾಕ್ಬಿಟ್ಟು ಮೂರು ದಿವಸ ತೆಗ್ದಾಕ್ತೀನಿ ತಾತ ಅಂತ ಹೇಳಿದ್ರು.
ಹ್ಞೂ ಹಾಂ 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 ಹ್ಞೂ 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 ಹೌದಾ?
ಅದಕ್ಕೆ ಬಂದಿದ್ದೆ. ಹ್ಞೂ ಹ್ಞೂ ಅಮ್ಮನ
ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳಿಲ್ಲೇ?
ಹಾಂ, ಬರ್ಬೋದು ಬರ್ಬೋದು.
ನಂಬ್ಕೊಂಡು ಬರ್ಬೋದಪ್ಪ.
ಆಯಮ್ಮ ತಾಯಿ ಯಾವ ಕಾಲಕ್ಕೂ
ಹಾಂ
ಹ್ಞೂ
ಮರಿಬಾರ್ದು.
ಹೌದಾ?
ನಮ್ಮ ಏನು ಏರು ಬೇರೆ ಇಲ್ಲ ಸ್ವಾಮಿ.
ಒಳ್ಳೇದಾಗುತ್ತಾ ಇಲ್ಲಿ ಬಂದರೆ? ಹ್ಞೂ ಪಕ್ಕ ಮಾಡ್ತಾಳೆ ಕೆಲಸ.
ಹ್ಞೂ ಹ್ಞೂ ಪಕ್ಕ.
ಹಾಂ,
ಹ್ಞೂ ಯಾರನ್ನು ಕೇಳೋ ಬೇಡ, ಏನು ಬೇಡ.
ಆಯ್ತಮ್ಮ, ಬ ನೀವು ತಿಳ್ಕೊಂಡು ಬರ್ತಾ ಇರ್ಬೋದು.
ಬಂದು ಬಂದು ಆమె ತಡ್ಕೊಂಬಂದು ಆమె ಇದು
ಹ್ಞೂ ಹ್ಞೂ ತೊಳ್ಕೊಂಬರ್ತಾ ಇರ್ಬೋದು. ಹ್ಞೂ
ಹಾಂ.
ಚೆನ್ನಾಗಿ.
ಧನ್ಯವಾದ, ಆಯ್ತು.